ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. ಇದೇನು ಗುರು, ಬೆಳಗ್ಗೆನೆ ರೈಡ್ ಹೋಗೋಣ ಅಂತ ಕೂತ್ಕೊಂಡ್ರೆ ಇದು ಯಾವ್ದು ಗುರು ಇದು, ಮಳೆ ಬಂತಲ್ಲ ಗುರು. ಅದಕ್ಕೆ ಗೇರ್ಸು ಗೀರ್ಸು ಏನೂ ಹಾಕೊಂಡಿಲ್ಲ, ಹಂಗೆ ಶಿಸ್ತಾಗಿ ಹೊಡಿತಾ ಇದ್ದೀನಿ. ಅಪ್ಪ ಅಷ್ಟು ಚಳಿ ಇದೆ ಮಾತ್ರ, ಸಿಕ್ಕಾಪಟ್ಟೆ ಚಳಿ. 4:30ಗೆ ಹೊರಡೋಣ ಅಂತ ತೀರ್ಮಾನ ಮಾಡಿಕೊಂಡೆ. ಸೊ ನೋಡಿದ್ರೆ ಮಳೆ ಜಿಡಿ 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 ಅಂತ ಐತೆ. ಸೊ ಹಂಗಾಗಿ ನಾನು ಲೇಟಾಗಿ ಹೊರಟೆ. ನೋಡಿ ಈಗ ಟೈಮ್ ಬಂದ್ಬಿಟ್ಟು 8:41, 9 ಗಂಟೆ ಆಗ್ತಾ ಬರ್ತಿದೆ. ಆದರೂ ನೋಡಿ ವೆದರ್ ಯಾವ ಥರ ಇದೆ ಅಂತ. ಇವತ್ತಿನ ಒಂದು ಲಾಗ್ ಏನು ಅಂತ ಹೇಳಿದ್ರೆ, ಚಿಂತಾಮಣಿ ಹೋಗ್ತಿದ್ದೀನಿ. ಚಿಂತಾಮಣಿಲಿ ಎರಡು ಪ್ಲೇಸ್ ತೋರಿಸ್ಬೇಕಿತ್ತು ನಿಮಗೆ. ಯಾವುದು ಪ್ಲೇಸ್ ಎಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಅಲ್ಲಿ ಹೋಗಿ ರೀಚ್ ಆದಮೇಲೆ ನಾನು ಹೇಳ್ತೀನಿ. ನನ್ನ ಪೇಜಿಗೆ ಯಾರೆಲ್ಲ ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಹೋ ಹೋ ಹೋ, ಏನ್ರಿ ಇದು, ಮಳೆ ಬಂದರೆ ಸಾಕು ಓನ್ ಈ ದೇವನಹಳ್ಳಿ ಏರಿಯಾಗಳು ಮಾತ್ರ ರೂಟು ಸೈಕಾಗಿರುತ್ತೆ ಮಾತ್ರ. ಯಾಕೆ ಹೇಳಿ, ಇದು ನಮ್ಮ ಸಿಟಿ ಅಂದರೆ ಬ್ಯಾಂಗ್ಳೂರು ಸಿಟಿ ಥರ ಎಲ್ಲ ಕಡೆನೂ ಮನೆಗಳಿಲ್ಲ, ಮತ್ತು ಇದೊಂದು ವಿಶಾಲವಾದ ಪ್ರದೇಶ ಆಗಿರುತ್ತೆ. ಸೊ ಅದರಿಂದ ಆ ಫಾಗ್ಗಳು ಸಿಕ್ಕಾಪಟ್ಟೆ ನಮಗೆ ಅಟ್ರಾಕ್ಷನ್ ಆಗೋ ಒಂದು ಬರುತ್ತೆ. ಸೊ ಇಲ್ಲಿ ಬರೋದಕ್ಕೆ ಸೇಫ್ಟಿಯಾಗಿ ಬನ್ನಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ಆಕ್ಸಿಡೆಂಟ್ಗಳು ಇಲ್ಲೂ ಆಗಿದೆ, ರೀಸೆಂಟಾಗಿ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟವೆ ಈ ಫಾಗಿ ಜಾಸ್ತಿ ಬರೋದ್ರಿಂದ. ಫಾಗಿ ಇತ್ತು ಅಂತ ಹೇಳಿದ್ರೆ ಪಾರ್ಕಿಂಗ್ ಲೇಟ್ ಆಗೋ ಒಂದು ವ್ಯವಸ್ಥೆ ಕೂಡ ಮಾಡ್ಕೊಬನ್ನಿ. ಸೊ ಇದೇನಿಲ್ಲ, ಒಂದು ಸ್ವಿಚ್ ಹಾಕ್ಸ್ಕೊಂಬಂದ್ರೆ ಸಾಕು. ಬೈಕಲ್ಲಿ ಬರೋರು ಆಲ್ರೆಡಿ ಪಾರ್ಕಿಂಗು ಕಾರಿಗೆ ಕೊಟ್ಟಿರ್ತಾರೆ. ಬೈಕಲ್ಲಿ ಇಲ್ದವ್ರಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಪಾರ್ಕಿಂಗ್ ಲೈಟ್ಗಳು. ಸೊ ನೀವು ಇಲ್ಲೊಂದು ಸ್ವಿಚ್ ಕೊಟ್ಟಿರ್ತಾರೆ, ಇದಕ್ಕೊಂದು 80 ರೂಪಾಯಿನ 90 ರೂಪಾಯಿನ ಇರುತ್ತೆ. ಸೊ ದಯವಿಟ್ಟು ಅದನ್ನು ಹಾಕ್ಸ್ಕೊಳ್ಳಿ. ಮತ್ತು ಸೊ ಅದರಿಂದ ಪ್ರಾಬ್ಲಮ್ ಏನೂ ಆಗೋದಿಲ್ಲ, ಬ್ಯಾಟ್ರಿಗಾಗಿರಲಿ ಏನಾಗಿರಲಿ ಪ್ರಾಬ್ಲಮ್ ಏನಾಗಲ್ಲ. ಸಣ್ಣ ಸ್ವಿಚ್ ಅದು ಅಷ್ಟೇ. ನಮ್ಗೆ ಹೋಗೋದಕ್ಕೆ ವಿಜಯಪುರ ರೋಡ್ ಹತ್ರ ದೇವನಹಳ್ಳಿ ಹತ್ರ ಏನೋ ಒಂದು ದೇವಸ್ಥಾನ ನೋಡಿದ್ವಿ ನೋಡಿ, ಸಖತ್ತಾಗಿದೆ. ಅಣ್ಣ ಅಣ್ಣ ಯಾವುದಿದು ದೇವಸ್ಥಾನ? ಯಾವ ದೇವಸ್ಥಾನ ಅಣ್ಣ ಇದು?
ಅಮ್ಮ ಕೇಳು.
ಯಾರನ್ನ? ಹೋಟ್ಲರ್ನ? ಹಾಂ ಹಾಂ, ಶಾಲೆ ಓದಿಲ್ಲ ಅಂತನಾ?
ಶಾಲಿ ಓದಿಲ್ಲ, ಶಾಲಿ ಓದಿಲ್ಲ, ನನಗೆ ಗೊತ್ತಾಗಲ್ಲ.
ಓಕೆ ಓಕೆ. ನೋಡಿ ಗೂಗಲಲ್ಲೇ ಕೇಳೋಣ ಬನ್ನಿ ನೋಡೋಣ. ಓಹೋ, ನಾಟಿ ಕೋಳಿ. ಅಣ್ಣ ಯಾವ ದೇವಸ್ಥಾನ ಇದು?
ಇಲ್ಲ,
ಇದು
ನಮ್ಗೆ ಗೊತ್ತಿಲ್ಲಣ್ಣ.
ಗೊತ್ತಿಲ್ವಾ?
ಹಾಂ, ಅದಕ್ಕೆ ಬಳಿ ಈ ರೋಡ್ಲಿಲ್ಲಣ್ಣ, ಆ ರೋಡ್ಲಿ ಹೋಗಿದ್ದಾರೆ.
ಆ ರೋಡಲ್ಲಿ ಹೋಗ್ಬೇಕಾ? ಹಾಂ ಹಾಂ ಹಾಂ. ಅಣ್ಣ ಬಿಡ್ತಾರೆ ಒಳಗಡೆ, ಗೊತ್ತಾ ನಿಮಗೆ?
ಗೊತ್ತಾ ಇಲ್ಲಣ್ಣ.
ಗೊತ್ತಿಲ್ವಾ?
ಅದೇ ನೋಡ್ತಾರೆ போய் ಈ ರೋಡ್ಲಿ வந்து வழி எங்கேன்னு எனக்கு ಕೇಳ್ತಾರೆ.
ಹಾಂ ಹಾಂ,
ನನಗೆ ಗೊತ್ತಿಲ್ಲಣ್ಣ. ಆಚೆ ಆ ರೋಡ್ல தான் ಅದು ಗೇಟ್.
ಗೇಟ್ ಹಂಗೆ ಹಂಗೆ. Okay okay. ಓ, ನಾಟಿ ಕೋಳಿಂದ ಎಷ್ಟು?
ಕೆಜಿ ரூபாண்ணா.
ಓ, KG 350 ರೂಪಾಯಿ.
ஆ ஆ பக்கா நாட்டியை தான் ஃபார்மில் வச்சு வளர்க்குறாரு.
ಪಕ್ಕ ನಾಟಿನಾ? ಹೌದಾ?
ஆ
ನೋಡ್ಬೋದಾ?
ನೋಡು.
ನೀವೆಲ್ಲಿಂದ ಬಂದಿರೋದು?
நான் தமிழ்நாடு தான்.
ತಮಿಳ್ನಾಡಿಂದ ಎಲ್ಲಿಗೆ ಬಂದಿದ್ದೀರಾ
ஆ இது சேலம் கோழி.
ಅಣ್ಣ?
சேலம் சேலம் கோழி.
ಹಾಂ, ಸೇಲಂ ಕೋಳಿನಾ? ಪಕ್ಕ ನಾಟಿ ಕೋಳಿ ಹಂಗಾದ್ರೆ. ಹಾಂ, ತೋರಿಸಿ.
மூக்கு லைட்டாக கட் ಮಾಡಿ. ಅದೇ ಫಾರ್ಮ್ல வச்சு ಜಾಸ್ತಿ வளர்க்குறாருல்ல, லைட்டாக எல்லாம் டேமேஜ் ஆகி போச்சு.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
நம்ம ಮನೆ ಹತ್ರ ಕೊಂಡ್ಮೇಲೆ ಬಿಟ್ಟಾ ಅದು ತಾனா ಮೂಗು.
ಹಾಂ ಹಾಂ, ಇವತ್ತೆಲ್ಲ ಇಲ್ಲೇ ಇರ್ತೀರಾ? ಎಷ್ಟು ದಿನ ಇರ್ತೀರಾ?
ನಾ ಇಲ್ಲಿ ಇದು ಖಾಲಿ ಇದ್ದ ಊರಿಗೆ ಹೋಗಿ ತಗೊಂಡು ಬರಬೇಕು.
ಓ, ಖಾಲಿ ಆದಮೇಲೆ ಎಲ್ಲಿ ವಾಸ ಎಲ್ಲ ಇರೋದು?
ಹಾಂ,
ಸ್ಟೇ ಸ್ಟೇ ಮನೆ ಮನೆ
ಮನೇಲೆ ತಮಿಳ್ನಾಡು ತಾ ನಮ್ಮದೇನ ಗಾಡಿ ಐತೆ.
ಗಾಡಿನ ಮಲ್ಕೊಂಬಿಡ್ತೀರಾ?
ಹಾಂ, ಊಟ ಮಾಡಿಬಿಟ್ಟು ನಾ ಮಲ್ಕಿರ್ತ ರೂಮ್ ಹತ್ರ ಅದು ಕೊಯ್ಲು ಐತ್ರ ನಮ್ಮದು ರೂಮ್ ಆ ರೋಟ್ಲ ಐತನ.
ಎಲ್ಲಿದೆ ಕೊಯ್ಲು? ಆ ರೋಡಲ್ಲಿದೆ.
ಹೋಗ್ಬಿಟ್ಟು ಮಲ್ಗಿಟ್ಟು ಕಾಲಲ್ಲಿ ಹತ್ರ
ಹಾಂ ಹಾಂ, ಸೇಲ್ ಆಗುತ್ತಾ?
ಸೇಲ್ ಆಗುತ್ತೆ.
ಹೌದಾ
இன்னைக்கு ಸಂಡೇನ ಇನ್ನೂ ಸೇಲ್ ಆகும்.
ಹೌದಾ?
ಬೈಕ್ ವ್ಯಾಪಾರಿ இருக்காங்க பைக்கில் ஊர் மேலே போய்.
ಹಾಂ ಹಾಂ, ಹೌದು ಹೌದು ಹೌದು.
ஆ
ಓಕೆ ಅಣ್ಣ, thanks ಅಣ್ಣ, ಬಾಯ್.
ஆ ஓகே.
உங்கள் பேரಣ್ಣ?
செல்வராஜ்ண்ணா.
ಸೆಲ್ವರಾಜ್. ಓಕೆ. ಪಾಪ ರಾಜ್ಯದಿಂದ ಬಂದು ರಾಜ್ಯಕ್ಕೆ, ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡೋದು, ವ್ಯಾಪಾರ ಮಾಡೋದು, ಸೊ ಬೆಸ್ಟು, ಸೂಪರ್. ಹೋಗೋಣ ಹೋಗೋಣ. ಇದು ಮರದ ಬೇರೆ.
ಸೊ ಸ್ನೇಹಿತರೆ, ನಾನೀಗ ಇದ್ದೀನಿ ವಡ್ಡಹಳ್ಳಿ ಅಂತ ಒಂದು ಗ್ರಾಮ, ಅಂಬಾಜಿ ದುರ್ಗ ಒಂದು ಸ್ವಲ್ಪ ಡೌನಲ್ಲಿರೋದು. ಸೊ ಮೈಕ್ ಅಡಾಪ್ಟ್ರು ಒಳಗಡೆ ನೀರು ಹೋಗಿತ್ತು. ಸೊ ಅದರಿಂದ ಆ ಮೈಕು ಆಫ್ ಆಗಿತ್ತು. ಸೊ ಅದಕ್ಕೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದ ನಮಗೆ ಸ್ವಲ್ಪ ದೂರದಲ್ಲೇ ನಮಗೆ ಅಂಬಾಜಿ ದುರ್ಗದ ಒಂದು ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಒಂದು ಆಫ್ ರೋಡಿಂಗ್ ಸಿಗೋದು. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಂಬಾಜಿ ದುರ್ಗದ ಒಂದು ಕೋಟೆ ಸಿಗೋದು. ಸೊ ನಾವೀಗ ಆ ಆಫ್ ರೋಡಿಂಗು ಯಾವ ರೀತಿ ಹೋಗೋದಿಲ್ಲ ಅಂತ ಕೇಳ್ತಿದ್ದಾರೆ. ಒಂದು ಸ್ವಲ್ಪ ದೂರ ಮಣ್ಣು ಮಾಡಿದ್ದಾರೆ. ಸೊ ಇಲ್ಲಿಂದ ಒಂದು ಸ್ವಲ್ಪ ದೂರದಲ್ಲೇ ನಮಗೆ ಆಂಜನೇಯ ಸ್ವಾಮಿ ಟೆಂಪಲ್ ಸಿಗೋದು. ಸೊ ಹೋಗಿದ ತಕ್ಷಣವೇ ಒಂದು ಗ್ರೂಪ್ ಆಲ್ರೆಡಿ ಹೋಗಿ ಬಂದಿತ್ತು, ಆ ಕೋಟೆಗೆ ವಿಸಿಟ್ ಮಾಡಿ ಬಂದಿತ್ತು. ಸೊ ನಾನೇನು ಮಾಡಿದೆ, ಅಲ್ಲಿ ಕೇಳಿದೆ ಯಾವ ರೀತಿ ಇದೆ ಆಫ್ ರೋಡಿಂಗ್ ಎಲ್ಲ ಅಂತ ಎಲ್ಲ. ಬಟ್ ಅವರು ನಮಗೆ ಅಲ್ಲಿ ಆಗಲ್ಲ, ಬೈಕ್ ಹೋಗೋಕ್ಕಾಗಲ್ಲ, ನಿಮಗೆ ಅಲ್ಲೇ ನಿಲ್ಲಿಸೆಲ್ಲ ಹೋಗ್ಬೇಕು, ಅಲ್ಲಿ ಆಫ್ ರೋಡಿಂಗಿಗೆ ಅಲ್ಲಿ ಮಣ್ಣು ಅಗ್ದು ಬಿಟ್ಟಿದ್ದಾರೆ, ಸೊ ಗುಂಡಿ ಎಲ್ಲ ಮಾಡಿದ್ದಾರೆ, ಬೈಕ್ ಹೋಗೋಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು. ಸೊ ನಾನು ಯೋಚನೆ ಮಾಡಿದೆ, ಥಿಂಕ್ ಮಾಡಿದೆ ಯಾವ ರೀತಿ ಎಲ್ಲ ಮಾಡೋದು. ಸೊ ಮತ್ತೆ ಹಿಂದೆ ಹೋದರೆ ಮತ್ತೆ ರೂಟು ಬಳಸ್ಕೊಂಡು ಬರಬೇಕು, ಚೆನ್ನಾಗಿರೋ ರೂಟಲ್ಲಿ ಹೋಗ್ಬೇಕು ಅಂತ ನಾನೊಂದು ಯೋಚನೆ ಮಾಡಿದೆ. ಬೇಡ, ನಾನು ಬಂದಿದ್ದೀನಿ ಹೆಂಗೋ, ಸೊ ಅದೇ ರೂಟಲ್ಲಿ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ನಾನು ಅದೇ ರೂಟಲ್ಲಿ ಹೋದೆ. ಸೊ ಹೆಂಗೋ ಧೈರ್ಯ ಮಾಡಿ ಹೋದೆ ಒಬ್ಬನೇ. ಸೊ ನಮಗೆ ಇಲ್ಲಿಂದ ಆಫ್ ರೋಡಿಂಗ್ ರೈಡ್ ಸ್ಟಾರ್ಟ್ ಆಗುತ್ತೆ. ಸೊ ಇರೋ ಬರೋರೆಲ್ಲ ಅಲ್ಲಿ ಸಿಕ್ಕಿದವರೆಲ್ಲ ಹೇಳ್ತಾರೆ ಅಲ್ಲಿ ಮುಂದೆ ಸಿಕ್ಕಾಪಟ್ಟೆ ಹಾಡಿದೆ, ಸೊ ಹೋಗೋಕ್ಕಾಗಲ್ಲ ಅಂತ. ಸೊ ನೋಡೋಣ ಬನ್ನಿ ಹಾಗಿದ್ರೆ ಹೇಗಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ.